ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. Mandya ಪ್ರಜಾಧ್ವನಿಯಲ್ಲಿ DK ಶಿವಕುಮಾರ್ಗೆ ವಿಶೇಷ ಗಿಫ್ಟ್ ಒಂದನ್ನ ನೀಡಲಾಗಿದೆ. ಬಸವನನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಕಾರ್ಯಕರ್ತರು. ಈ ವೇಳೆ ಬಸವನ ಕಿವಿಯಲ್ಲಿ ಪಿಸುಗುಟ್ಟಿದ್ದಾರೆ DK Shivakumar. ಯಾಕಂದ್ರೆ ಒಂದು ನಂಬಿಕೆ ಇದೆ, ಬಸವನ ಕಿವಿಯಲ್ಲಿ ಏನೇ ಹೇಳಿದ್ರು ಕೂಡ ಅದು ಈಡೇರುತ್ತೆ ಅಂತ ಹೇಳಿ. ಬಸವನ ಕಿವಿಯಲ್ಲಿ DK Shivakumar ಈಗ ಪಿಸುಗುಟ್ಟಿದ್ದಾರೆ ಅಂತ ಗೊತ್ತಾದ್ಮೇಲೆ ಏನ್ ಹೇಳಿರಬಹುದು? ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ ಆ ಪಿಸು ಮಾತಿನ ಬಗ್ಗೆ. ಅವ್ರ ಮನದಾಳದ ಮಾತನ್ನ ಹೇಳಿದ್ದಾರೆ ಅಂತ ಗೊತ್ತಾಗಿದೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ಬಸವನ ಕಿವಿಯಲ್ಲಿ ಏನೇ ಹೇಳಿದ್ರು ಕೂಡ ಅದು ಈಡೇರುತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ ಕಾರ್ಯಕರ್ತರು ಬಸವನನ್ನ ಉಡುಗೊರೆಯಾಗಿ DK Shivakumar ಕೊಟ್ಟಂತ ಸಂದರ್ಭದಲ್ಲಿ ಬಸವನ ಕಿವಿಯಲ್ಲಿ DK Shivakumar ತಮ್ಮ ಮನದಾಳದ ಮಾತನ್ನ ಅಲ್ಲಿ ಹೇಳ್ಕೊಂಡಿದ್ದಾರೆ. ಆ ಪಿಸು ಮಾತುಗಳು ಏನು ಅಂತ ಹೇಳಿ ಈಗ ಸಹಜವಾಗಿ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ರಾಜಕಾರಣ ಆ ದೃಷ್ಟಿಯಿಂದ ನಾವು ನೋಡೋದಾದ್ರೆ, ಆ ಭವಿಷ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಜೊತೆಗೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಅವ್ರು ಕುತ್ಕೋಬೇಕು, ಆ ಕುರ್ಚಿಯನ್ನು ಅಲಂಕರಿಸಬೇಕು ಅಂತ DK ಶಿವಕುಮಾರ್ಗೆ ಆಸೆ ಇದೆ. ಆ ಮನದಾಳದ ಮಾತುಗಳನ್ನ ಬಹಿರಂಗವಾಗಿ ಸಾಕಷ್ಟು ವೇದಿಕೆಗಳಲ್ಲಿ ಅವರು ವ್ಯಕ್ತಪಡಿಸಿದ್ದು ಇದೆ, ಮಾಧ್ಯಮದ ಮುಂದೆ ಬಂದಾಗ ಹೇಳಿದ್ದು ಇದೆ. ಇನ್ನು ಕಾರ್ಯಕರ್ತರಿಂದ ಗಿಫ್ಟ್ ರೂಪದಲ್ಲಿ ಬಂದಂತ ಬಸವನಿಗೆ ಬಂಡೆ ಅಂತ ಹೇಳಿ ನಾಮಕರಣವನ್ನ ಮಾಡಲಾಗಿದೆ. ಈ ನಾಮಕರಣವನ್ನ ಖುದ್ದಾಗಿ DK Shivakumar ಅವರೇ ಮಾಡಿದ್ದಾರೆ. DK Shivakumar ಅಭಿಮಾನಿ ಕಾರ್ತಿಕ್ ಅನ್ನೋ ಯುವಕ ಈ ಗಿಫ್ಟ್ ಅನ್ನ ಕೊಟ್ಟಿರೋದು. ಈಗ ನೋಡಿ, ಆಗ್ಲೇ ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ, ಆ ಬಸವನ ಕಿವಿಯಲ್ಲಿ ಪಿಸುಗುಡ್ತಾರೆ DK Shivakumar ಅವರು. ಅದೇನ್ ಅವ್ರ ಮನದಾಳದ ಕೋರಿಕೆಯನ್ನ ಬಸವನ ಹತ್ರ ಹೇಳ್ಕೊಂಡ್ರ, ಅಥವಾ ನಾಮಕರಣ ಮಾಡುವಾಗ್ಲೂ ಯೂಶಲಿ ಈ ತರ ಕಿವಿ ಹತ್ರ ಹೋಗಿ ಕೂಗ್ತಾರೆ, ಹೇಳ್ತಾರೆ. ಸೊ ಅಥವಾ ಬಂಡೆ ಅಂತ ಹೇಳಿ ಆ ಬಸವನಿಗೆ ನಾಮಕರಣ ಮಾಡಿದ್ರ? ಇವಾಗ ಒಂದಿಷ್ಟು ಗೊಂದಲಗಳಿದೆ. ಸೊ ಅದ್ರ ಬಗ್ಗೆ ಕ್ಲಾರಿಟಿಯನ್ನ ನಾವು ಕೊಡ್ತಾ ಹೋಗ್ತೀವಿ. Mandya ದ ಪ್ರಜಾಧ್ವನಿಯಲ್ಲಿ DK ಶಿವಕುಮಾರ್ಗೆ ಸೊ ಅವರ ಅಭಿಮಾನಿ ಕಾರ್ತಿಕ್ ಅನ್ನೋ ಯುವಕ ಈ ಬಸವನನ್ನ ಗಿಫ್ಟ್ ಆಗಿ ಕೊಟ್ಟಿರೋದು. ಈಗ ನಾಮಕರಣ ಸಂದರ್ಭದಲ್ಲಿ ನಾವು ನೋಡ್ತಿರ್ತೀವಿ, ಅಂದ್ರೆ ಮಕ್ಕಳಿಗೂ ಅಷ್ಟೇ ನಾಮಕರಣ ಮಾಡುವಾಗ ಕಿವಿಯಲ್ಲಿ 3 ಸಲ ಅವ್ರ ಹೆಸರನ್ನ ಕರೆದ್ರೆ ನಾಮಕರಣ ಆಯ್ತು ಅಂತ ಹೇಳಿ ಆ ಹೆಸರನ್ನ ಅವ್ರಿಗೆ ಫಿಕ್ಸ್ ಮಾಡ್ದಂಗೆ. ಈಗ ಗಿಫ್ಟ್ ರೂಪದಲ್ಲಿ ಕೊಟ್ಟಂತ ಈ ಬಸವನಿಗೆ ಬಂಡೆ ಅಂತ ಹೇಳಿ ಕಿವಿಲ್ ಕೂಗುದು ಅದು ಹೇಳಿದ್ರ, ಅಥವಾ ತಮ್ಮ ಮನದಾಳದ ಮಾತನ್ನ DK Shivakumar ಬಸವನ ಬಳಿಯಲ್ಲಿ ಹೇಳ್ಕೊಂಡ್ರ ಅಂತ ಈಗ ಕುತೂಹಲ ಜಾಸ್ತಿ ಆಗಿದೆ.
DK Shivakumar ಸಾಹೇಬರು ಈ ಕರುಗೆ ಬಂಡೆ ಅಂತ ನಾಮಕರಣ ಮಾಡಿದ್ದಾರೆ.
ಅವ್ರ ಕಿವಿಲಿ ಹೇಳಿ ಹತ್ತು ದಿನ.
ಹಾ ಹೌದು, ಹೇಳಿ ಬಂಡೆ ಅಂತ.
ಹಾಂ,
ಸ್ನೇಹಿತರು ಕಳ್ಳಳ್ಳಿ ಅವರು ಕಾರ್ತಿಕ್ ಅಂತೇಳಿ ಇದನ್ನ ಅವ್ರಿಗೆ ಉಡುಗೊರೆ ಕೊಟ್ಟಿದ್ದಾರೆ.
Thank you.
DK Shivakumar ಸಾಹೇಬರು ಈ ಕರುಗೆ ಬಂಡೆ ಅಂತ ನಾಮಕರಣ ಮಾಡಿದ್ದಾರೆ.
ಅವ್ರ ಕಿವಿಲಿ ಹೇಳಿ ಹತ್ತು ದಿನ.
ಹಾ ಹೌದು, ಹೇಳಿ ಬಂಡೆ ಅಂತ.
ಹಾಂ.
ಸ್ನೇಹಿತರು ಕಳ್ಳಳ್ಳಿ ಅವರು ಕಾರ್ತಿಕ್ ಅಂತೇಳಿ ಇದನ್ನ.
ಒಂದ್ ಕಡೆ ಹಾಸನ ಜೆಡಿಎಸ್ಗೆ ಟಿಕೆಟ್ ಫೈಟ್ ಜೋರಾಗಿ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಕ್ಷೇತ್ರದಲ್ಲಿ ಭವಾನಿ ಟೆಂಪಲ್ ರನ್ ಅನ್ನ ಮುಂದುವರೆಸಿದ್ದಾರೆ. ಇಡೀ ಕುಟುಂಬದ ಹೆಸರಲ್ಲಿ ಭವಾನಿ ಅರ್ಚನೆಯನ್ನ ಮಾಡಿಸಿದ್ದಾರೆ. ಹಾಸನದ ಬುಸ್ತೇನಹಳ್ಳಿ ಮಾಸ್ತಿಯಮ್ಮ ದೇವಸ್ಥಾನಕ್ಕೆ ಇವತ್ತು ಭೇಟಿಯನ್ನ ಕೊಟ್ಟಿದ್ದಾರೆ ಭವಾನಿ ರೇವಣ್ಣ. ದೇವೇಗೌಡರು, ಚೆನ್ನಮ್ಮ, ರೇವಣ್ಣ, ಭವಾನಿ, ಸೂರಜ್, ಪ್ರಜ್ವಲ್, ಕುಮಾರಸ್ವಾಮಿ ಹೆಸರಲ್ಲೂ ಕೂಡ ಅರ್ಚನೆಯನ್ನ ಮಾಡಿಸಿದ್ದಾರೆ ಭವಾನಿ ರೇವಣ್ಣ ಅಂತ ಗೊತ್ತಾಗಿದೆ. ಒಂದ್ ಕಡೆ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ತಾನೇ ಅಭ್ಯರ್ಥಿ ಅಂತ ಭವಾನಿ ರೇವಣ್ಣ ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ಆ ವಿಡಿಯೋ ವೈರಲ್ ಆದ್ಮೇಲೆ ಕುಮಾರಸ್ವಾಮಿ ಅವರು ಇಲ್ಲ, ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ ಅಂತ ಹೇಳದ ಮೇಲೆ ಈಗ ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ವಾ ಅನ್ನೋ ಪ್ರಶ್ನೆ ಇದ್ದಿತ್ತು. ಆದ್ರೆ ಟೆಂಪಲ್ ರನ್ ಮುಂದುವರಿಸಿರುವಂತ ಭವಾನಿ ಕುಟುಂಬದವರು ಎಲ್ಲರ ಹೆಸರಲ್ಲೂ ಕೂಡ ಅರ್ಚನೆಯನ್ನ ಮಾಡಿಸಿದ್ದಾರೆ.
ಭವಾನಿ ಸ್ವಾತಿ ನಕ್ಷತ್ರ.
ಭವಾನಿ ವರ್ಣಾಮ್ಯಾಃ ಸ್ವಾತಿ ನಕ್ಷತ್ರತುಲಾರಾಶೋ ಜಾತಸ್ಯ ಸೂರಜ್ ರೇವಣ್ಣವರ್ನಾಮಧೇಯಸ್ಯ ರೋಹಿಣಿ ನಕ್ಷತ್ರ ರಾಶೋ ಜಾತಸ್ಯ ಪ್ರಜ್ವಲವರ್ನಾಮಧೇಯಸ್ಯ ಉತ್ತರಾಷಾಢ ನಕ್ಷತ್ರ ರಾಶೋ ಜಾತಸ್ಯ ಕುಮಾರಸ್ವಾಮಿ ವರ್ನಾಮಧೇಯಸ್ಯ ಆರಿದ್ರಾ ನಕ್ಷತ್ರ ಮಿಥುನ ರಾಶೋ ಜಾತಸ್ಯ ತತ್ಸಹ ಕುಟುಂಬವರ್ಗಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಭಯ
ಸ್ವಾತಿ ನಕ್ಷತ್ರ. ಸೂರಜ್ ರೋಹಿಣಿ ನಕ್ಷತ್ರ. ಪ್ರಜ್ವಲ್ ಉತ್ತರಾಷಾಢ ನಕ್ಷತ್ರ. ಕುಮಾರಸ್ವಾಮಿ ಆರಿದ್ರ ನಕ್ಷತ್ರ. ಸಹಕುಟುಂಬ. ಇಲ್ಲ ಇಲ್ಲ, ಮಾಡಿ ಮಾಡಿ, ಹಾಗೆ ಮಾಡಿ, ತೊಂದರೆ ಇಲ್ಲ.
ಕ್ಷೇಮಸ್ಥೈರ್ಯ ವಿಜಯ ವಿಜಯ ಆಯುರಾರೋಗ್ಯ ಭಯ ಆಯುರಾರೋಗ್ಯ ಐಶ್ವರ್ಯ ಸಿದ್ಧ್ಯರ್ಥಂ ನವನವಜನಿತಾ ತಾಪಂ ನಾಮಧೇಯಸ್ಯ ರೇವತಿ ನಕ್ಷತ್ರ ಮೀನರಾಶೋ ಜಾತಸ್ಯ ತತ್ಸಹ ರೇವಣ್ಣವರ್ನಾಮಧೇಯಸ್ಯ ಸ್ವಾತಿ ನಕ್ಷತ್ರ ತುಲಾರಾಶೋ ಜಾತಸ್ಯ ಭವಾನಿ ವರ್ಣಾಮ್ಯಾಃ ಸ್ವಾತಿ ನಕ್ಷತ್ರ ತುಲಾರಾಶೋ ಜಾತಸ್ಯ ಸೂರಜ್ ರೇವಣ್ಣವರ್ನಾಮಧೇಯಸ್ಯ ರೋಹಿಣಿ ನಕ್ಷತ್ರ ರಾಶೋ ಜಾತಸ್ಯ ಪ್ರಜ್ವಲವರ್ನಾಮಧೇಯಸ್ಯ ಉತ್ತರಾಷಾಢ ನಕ್ಷತ್ರ ರಾಶೋ ಜಾತಸ್ಯ ಕುಮಾರಸ್ವಾಮಿ ವರ್ನಾಮಧೇಯಸ್ಯ ಆರಿದ್ರಾ ನಕ್ಷತ್ರ ಮಿಥುನ ರಾಶೋ ಜಾತಸ್ಯ ತತ್ಸಹ ಕುಟುಂಬವರ್ಗಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಭಯ.
ಮಂಗಳಾರತಿ ಆಗ್ಬಿಡ್ಬೋದು. ಚೆನ್ನಮ್ಮ ರೇವತಿ ನಕ್ಷತ್ರ. ರೇವಣ್ಣ ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರ. ಭವಾನಿ ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರ. ಸೂರಜ್ ರೋಹಿಣಿ ನಕ್ಷತ್ರ. ಪ್ರಜ್ವಲ್ ಉತ್ತರಾಷಾಢ ನಕ್ಷತ್ರ. ಕುಮಾರಸ್ವಾಮಿ ಆರಿದ್ರ ನಕ್ಷತ್ರ. ಸಹಕುಟುಂಬ.
ಇನ್ನು ಹಾಸನ ಟಿಕೆಟ್ ಪಡೆಯೋದಕ್ಕೆ ಹಠಕ್ ಬಿದ್ದ್ಬಿಟ್ಟಿದ್ದಾರೆ ಭವಾನಿ. ಕ್ಷೇತ್ರದಲ್ಲಿ ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ಶೃಂಗೇರಿಯಲ್ಲಿ ರೇವಣ್ಣ ಪೂಜೆಯನ್ನ ಮಾಡಿಸಿದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ಸಭೆ ಮೇಲೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಮಾಧ್ಯಮಗಳಿಗೆ ಯಾವುದೇ ರೀತಿಯಲ್ಲೂ ರಿಯಾಕ್ಷನ್ ಕೊಡಲ್ಲ ಅಂತ ಹೇಳಿ ಪ್ರಜ್ವಲ್ ಹೇಳಿದ್ದಾರೆ. ಕ್ಷೇತ್ರದ ಪರಿಚಯವನ್ನ ಮಾಡ್ಕೊಳ್ತಾ ಇದ್ದಾರೆ ಭವಾನಿ. ಯಾಕಂದ್ರೆ ಇನ್ನು ಕೂಡ ಟಿಕೆಟ್ ಕನ್ಫರ್ಮ್ ಆಗಿಲ್ಲ. ದೇವೇಗೌಡ್ರೆ ಮಧ್ಯಪ್ರವೇಶ ಮಾಡ್ತಾರೆ, ಹಾಸನಕ್ಕೆ ಬಂದು ಈ ಗೊಂದಲವನ್ನ ಬಗೆಹರಿಸ್ತಾರೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿರುವಂತ ಸಂದರ್ಭದಲ್ಲಿ ಪಟ್ಟನ್ನ ಸಡಿಲಿಕೆ ಮಾಡ್ತಾ ಇಲ್ಲ ಭವಾನಿ ರೇವಣ್ಣ.
ಜನಸಂಪರ್ಕವನ್ನ ಇಟ್ಕೋಬೇಕು, ಪ್ರತಿ ಗ್ರಾಮಕ್ಕೂ ವಿಸಿಟ್ ಮಾಡಬೇಕು, ಫಸ್ಟ್ ಆಫ್ ಆಲ್ ಕ್ಷೇತ್ರದ ಪರಿಚಯವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಭವಾನಿ ರೌಂಡ್ಸ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಶೃಂಗೇರಿ ಶಾರದಾಂಬೆಗೆ ರೇವಣ್ಣ ವಿಶೇಷವಾಗಿ ಇವತ್ತು ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ದೇವೇಗೌಡರ ಫ್ಯಾಮಿಲಿಯಲ್ಲಿ ಯಾವುದೇ ಒಳ್ಳೆ ಕೆಲಸವನ್ನ ಮಾಡೋಕ್ಕೂ ಮುಂಚಿತವಾಗಿ ಶೃಂಗೇರಿ ಮಠಕ್ಕೆ ಭೇಟಿ ಕೊಡೋದು, ಪೂಜೆ ಮಾಡಿಸೋದು ಒಂಥರ ವಾಡಿಕೆ ತರ ಇದೆ. ಈ ಟಿಕೆಟ್ ವಿಷಯವಾಗಿನೇ ಹಾಗಾದ್ರೆ ರೇವಣ್ಣ ಹೋಗಲ್ ಪೂಜೆಯನ್ನ ಮಾಡಿಸಿದ್ರಾ, ಅದ್ರ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ ಹಾಸನದಲ್ಲಿ ಕಾರ್ಯಕರ್ತರ ಜೊತೆಯಲ್ಲಿ ಪ್ರಜ್ವಲ್ ರೇವಣ್ಣ ಸಭೆ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಹಾಸನಕ್ಕೆ ಬೇರೆ ಆಕಾಂಕ್ಷಿಗಳಿದ್ದಾರೆ ಅಂತ ಕುಮಾರಸ್ವಾಮಿ ಪದೇ ಪದೇ ಹೇಳ್ತಾ ಇದ್ದಾರೆ. ಪರೋಕ್ಷವಾಗಿ ಭವಾನಿಗೆ ಟಿಕೆಟ್ ಇಲ್ಲ ಅನ್ನೋ ಸಂದೇಶವನ್ನು ರವಾನೆ ಮಾಡಿದ್ದಾಗಿದೆ. ಆದ್ರೂ ಕೂಡ ತಮ್ಮ ಪಟ್ಟನ್ನ ಸಡಿಲಿಕೆ ಮಾಡ್ತಾ ಇಲ್ಲ ಭವಾನಿ, ಪ್ರಯತ್ನವನ್ನ ಬಿಡ್ತಾ ಇಲ್ಲ. ಈಗ ಹಾಸನ ಟಿಕೆಟ್ ಕಿತ್ತಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ದೊಡ್ಡಗೌಡ್ರು ಅಂದ್ರೆ ಮಾಜಿ ಪ್ರಧಾನಿ HD ದೇವೇಗೌಡರ ಎಂಟ್ರಿ ಆಗುತ್ತೆ ಸದ್ಯದಲ್ಲೇ. ಹಾಸನ ಕಿತ್ತಾಟವನ್ನ ಬಗೆಹರಿಸೋದಕ್ಕೆ ದೇವೇಗೌಡ್ರೆ ಮುಂದಾಗಿದ್ದಾರೆ. ಹಾಸನಕ್ಕೆ ಬಂದು ನಾನು ಉತ್ತರ ಕೊಡ್ತೀನಿ, ಯಾರು ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡ್ತೀನಿ ಅಂತ ಹೇಳಿ ದೇವೇಗೌಡರು ಹೇಳಿರೋದ್ರಿಂದ ಸಹಜವಾಗಿ ಅವ್ರೇನ್ ತೀರ್ಮಾನ ಮಾಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಇನ್ನು ಭವಾನಿ ರೇವಣ್ಣನಿಗೆ ಬಿಜೆಪಿಗೆ ಬರುವಂತೆ ct Ravi offer ಕೊಟ್ಟಿದ್ದಾರೆ. ಹೊಳೆ ನರಸೀಪುರದಿಂದ ನಮ್ಮ ಪಾರ್ಟಿಯಿಂದ ನೀವು ಸ್ಪರ್ಧೆ ಮಾಡಿ ಅಂತ ಹೇಳಿ ಹಾಸನ ಜೆಡಿಎಸ್ ಟಿಕೆಟ್ ಕಿತ್ತಾಟಕ್ಕೆ ct Ravi ವ್ಯಂಗ್ಯವಾಡಿದ್ದಾರೆ.
ನೀವೊಂದು ಪ್ರಶ್ನೆ ಕೇಳಿದ್ರಿ ಹಾಸನ ಜಿಲ್ಲೆ ರಾಜಕಾರಣದ ಬಗ್ಗೆ. ನಾನು ಸ್ವಯಂ ಸಹೋದರಿ ಭವಾನಿ ರೇವಣ್ಣ ಅವರ ಹೇಳಿಕೆಯನ್ನು ನಾನು ಗಮನಿಸಿದೆ, ಕುಮಾರಸ್ವಾಮಿ ಅವರು ಹೇಳಿದ ಹೇಳಿಕೆಯನ್ನು ಗಮನಿಸಿದೆ, HD Kumaraswamy ಅವರು ಹೇಳಿದಾಗ ಆ ಎರಡನ್ನೂ ಗಮನಿಸಿದ್ದೇನೆ. ನಾನು ಮನೆಯಲ್ಲಿ ಜಗಳ ಹಚ್ಚೋಕ್ಕೆ ಬಯಸೋದಿಲ್ಲ. ಇಲ್ಲಾಂದರೆ ನಾನು ನನ್ನ ಮನಸ್ಸಲ್ಲಿತ್ತು ಭವಾನಿ ಅಕ್ಕ ಹೊಳೆನರಸೀಪುರಕ್ಕೆ ನಿಮಗಿಂತ ಬೆಸ್ಟ್ ಕ್ಯಾಂಡಿಡೇಟ್ ಇನ್ಯಾರೂ ಇಲ್ಲ, ನಮ್ಮ ಪಾರ್ಟಿಯಿಂದ ನೀವು ಹೊಳೆನರಸೀಪುರಕ್ಕೆ ಕ್ಯಾಂಡಿಡೇಟ್ ಆಗುವಂತ ಹೇಳೋಣ ಅಂತ ನನ್ನ ಮನಸ್ಸಲ್ಲಿತ್ತು. ಆದರೆ ನಾನು ಯಾಕೆ ರೇವಣ್ಣವರು ಭವಾನಿ ಅಕ್ಕನ ನಡುವೆ ಜಗಳ ಹಚ್ಚಲಿ, ಹಾಗಾಗಿ ನಾನೇನು ಹೇಳಲ್ಲ.
ಇದೇ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ಈಗ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ಕೊಟ್ರೆ ಕುಟುಂಬ ರಾಜಕಾರಣ ಅನ್ನೋ ಆಪಾದನೆ ಜೆಡಿಎಸ್ ಪಕ್ಷದ ಮೇಲಿದೆ, ಅದು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಅವಾಯ್ಡ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಅತ್ತಿಗೆಯನ್ನ ಅಣ್ಣನ ಮುಖೇನ ಮನವೊಲಿಕೆ ಪ್ರಯತ್ನ ಮಾಡಿದ್ರು ಕೂಡ ಭವಾನಿ ಅವರು ಪಟ್ಟನ್ನ ಸಡಿಲಿಕೆ ಮಾಡ್ತಾ ಇಲ್ಲ. ಹಾಗಾಗಿ ಕಾರ್ಯಕರ್ತರಲ್ಲಿ ಸಹಜವಾಗಿ ಗೊಂದಲ ಇರುತ್ತೆ. ಈಗ ದೇವೇಗೌಡರು ಎಂಟ್ರಿ ಯಾವಾಗ ಆಗ್ಬೋದು ಈ ವಿಷಯದಲ್ಲಿ?
ಹೌದು ಶರ್ಮಿತಾ, ಹಾಸನ ವಿಧಾನಸಭಾ ಕ್ಷೇತ್ರ ಈಗ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಭವಾನಿ ರೇವಣ್ಣನವರು ಕಳೆದ ಒಂದು ವರ್ಷದಿಂದ ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಾಜಿ ಶಾಸಕ ದಿವಂಗತ ಸ್ವರೂಪ್ ಪ್ರಕಾಶ್ ಅವರ ಪುತ್ರ ಸ್ವರೂಪ್ ಕೂಡ 1-2 ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಅವರು ಕೂಡ ಹಾಸನಕ್ಕೆ ಭವಾನಿ ರೇವಣ್ಣನವರ ಅನಿವಾರ್ಯತೆ ಇಲ್ಲ ಎಂಬಂತ ಹೇಳಿಕೆಯನ್ನ ರಾಯಚೂರಿನಲ್ಲಿ ಕೊಟ್ಟಿದ್ರು. ಇದರ ನಡುವೆ ಕೂಡ ಇವತ್ತು ಭವಾನಿ ರೇವಣ್ಣನವರು ಹಾಸನ ಹೊರವಲಯದಲ್ಲಿ ಇರ್ತಕ್ಕಂತಹ ಬುಸ್ತನಹಳ್ಳಿ ಗ್ರಾಮದ ಮಾಸ್ತಿಯಮ್ಮ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮದಲ್ಲಿ ಭವಾನಿ ರೇವಣ್ಣವರು ಭಾಗಿಯಾಗ್ತಾನೆ ಇದ್ದಾರೆ. ಅದೇ ರೀತಿಯಲ್ಲಿ ಮೊನ್ನೆ ಅಷ್ಟೇ ಸಾಲ್ಗಾಮಿ ಹೋಬಳಿಯಲ್ಲಿ ಬಹಿರಂಗವಾಗಿ ನನಗೆ ಅಭ್ಯರ್ಥಿಯನ್ನಾಗಿ ಪಕ್ಷ ಮಾಡುತ್ತೆ, ಮುಂದಿನ ದಿನಗಳಲ್ಲಿ ಟಿಕೆಟ್ ಕೂಡ ಅನೌನ್ಸ್ ಆಗುತ್ತೆ ಎಂಬಂತಹ ವಿಶ್ವಾಸಾರ್ಹ ಹೇಳಿಕೆಯನ್ನ ಭವಾನಿ ರೇವಣ್ಣ ಅವರು ಕೊಟ್ಟಿದ್ರು. ಇದರ ನಡುವೆ ಕುಮಾರಸ್ವಾಮಿ ಅವರು ಹಾಸನಕ್ಕೆ ಅನಿವಾರ್ಯತೆ, ಭವಾನಿ ರೇವಣ್ಣ ಅವರ ಅನಿವಾರ್ಯತೆ ಹಾಸನಕ್ಕೆ ಇಲ್ಲ ಎಂಬಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಭವಾನಿ ರೇವಣ್ಣ ಅವರು ಕಾರ್ಯಕರ್ತರ ಸಭೆ ಆಗಿರ್ಬೋದು ಮತ್ತು ಕೆಲ ಮನೋರಂಜನಾ ಕಾರ್ಯಕ್ರಮ ಆಗಿರ್ಬೋದು ಮತ್ತು ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮಗಳು ಈಗಾಗಲೇ ಭಾಗಿಯಾಗ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಟಿಕೆಟ್ ಸಿಗುವ ವಿಶ್ವಾಸದಲ್ಲಿ ಭವಾನಿ ರೇವಣ್ಣನವರು ಇದ್ದಾರೆ. ಅದರ ನಡುವೆ ಸ್ವರೂಪ್ ಕೂಡ ಜನಗಳ ಮಧ್ಯೆನೇ ಇದ್ದು ಅವರು ಕೂಡ ಟಿಕೆಟ್ ಸಿಗುವ ವಿಶ್ವಾಸ ಹೊಂದಿದ್ದಾರೆ. ಆದ್ರೆ ದೇವೇಗೌಡರು ಈ ಒಂದು ವಿಚಾರದಲ್ಲಿ ಮಧ್ಯಪ್ರವೇಶನ ಮಾಡ್ತೀನಿ ಎಂಬಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎಂಬಂತ ಮಾಹಿತಿ ಈಗಾಗಲೇ ಲಭ್ಯ ಆಗಿದೆ.
ಅಲ್ಲ ಕೃಷ್ಣಮೂರ್ತಿ, ಈಗ ಪಟ್ಟನ್ನ ಸಡಿಲಿಕೆ ಮಾಡ್ತಾ ಇಲ್ಲ ಭವಾನಿ ರೇವಣ್ಣ ಅವರು.
ಇನ್ನ ಕೆಲವೇ
ನೀವ್ ಹೇಳ್ದಂಗೆ ಕ್ಷೇತ್ರ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ, ಸಕ್ರಿಯರಾಗಿದ್ದಾರೆ ಕಳೆದ ಒಂದು ವರ್ಷದಿಂದ, ತನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ. ಇನ್ನೊಂದ್ ಕಡೆ ಈಗ ಹಾಸನ ಬೇಡ, ಅರಕಲಗೂಡು ಕ್ಷೇತ್ರದಿಂದ ನೀನ್ ನಿಂತ್ಕೊ ಅಂತ ಹೇಳಿ ದೇವೇಗೌಡ್ರೆ ಹೇಳಿದ್ರೆ ಅದನ್ನ ಒಪ್ಕೊಳ್ಳೋ ಸ್ಥಿತಿಲಿ ಭವಾನಿ ಇದಾರ? ಜೊತೆಗೆ ಪ್ರೀತಮ್ ಗೌಡ ಅವ್ರಿಗೆ ಅಕಸ್ಮಾತ್ ಭವಾನಿ ರೇವಣ್ಣ ಅವ್ರನ್ನ ಅರಕಲಗೂಡಿಗೆ ಅಲ್ಲಿ ಟಿಕೆಟ್ ಘೋಷಣೆ ಮಾಡಿದ್ರೆ ಗೆಲ್ಲೋದಕ್ಕೆ ಎಷ್ಟು ಮಟ್ಟಿಗೆ ಈಸಿ ಆಗುತ್ತೆ?
ಹೌದು, ಇದು ಒಂದು ವಿಚಾರನ ಗಮನಿಸಲೇಬೇಕು. ಯಾಕಂತ ಹೇಳಿದ್ರೆ ಶರ್ಮಿತಾ, ಈಗ ಹಾಸನದಲ್ಲಿ ಕುಮಾರಸ್ವಾಮಿ ಅವರ ಹೇಳಿಕೆ ಪ್ರಕಾರವಾಗಿ ನನ್ನ ಪತ್ನಿಯನ್ನ ಮಧುಗಿರಿಯಲ್ಲಿ ನಿಲ್ಲಿಸಿರುವಂತಹ ಸಂದರ್ಭದಲ್ಲಿ ಅನಿವಾರ್ಯತೆ ಇತ್ತು. ಅಲ್ಲಿನ ಶಾಸಕರಾಗಿ ಸ್ಪರ್ಧೆ ಮಾಡ್ಲಿಕ್ಕೆ ಅಭ್ಯರ್ಥಿ ಇಲ್ಲದೆ ಇದ್ದಂತ ಕಾರಣದಿಂದ ನನ್ನ ಹೆಂಡತಿಯನ್ನ ಅಲ್ಲಿ ತಗೊಂಡೋಗಿ ನಿಲ್ಲಿಸಿದೆ ಎಂಬಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಹಾಸನದಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅರಸೀಕೆರೆ ಮತ್ತು ಅರಕಲಗೂಡು ಎರಡೂ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಅಭ್ಯರ್ಥಿಯ ಗೊಂದಲಗಳು ಶುರುವಾಗಿರ್ತಕ್ಕಂಥದ್ದು. ಅರಸೀಕೆರೆ ಶಾಸಕ KM Shivalingegowda ಮತ್ತು ಅರಕಲಗೂಡು ಶಾಸಕ AT Ramaswamy ಪಕ್ಷದಿಂದ ಈಗಾಗಲೇ ಅಂತರವನ್ನು ಕಾಯ್ಕೊಂಡಿದ್ದಾರೆ. ದೇವೇಗೌಡ ಪಕ್ಷದ ವರಿಷ್ಠರು ದೇವೇಗೌಡರು ಏನಾದ್ರು ನಿನ್ಗೆ ಹಾಸನದ ಟಿಕೆಟ್ ಬೇಡ, ಕಾರ್ಯಕರ್ತರ ಒತ್ತಡ ಸ್ವರೂಪ್ ಮೇಲಿರೋದ್ರಿಂದ ಅರಕಲಗೂಡಿಗೆ ಏನಾದ್ರು ಹೋಗಿ ಸ್ಪರ್ಧೆ ಮಾಡು ಅಂತ ಹೇಳಿದ್ರೆ ಅನಿವಾರ್ಯ ಕಾರಣಗಳಿಂದ ಸ್ಪರ್ಧೆ ಮಾಡ್ಬೇಕಾಗುತ್ತೆ. ಆದ್ರೆ ಈ ಭವಾನಿ ರೇವಣ್ಣವರ ಬೆಳವಣಿಗೆಗಳು ಮತ್ತು ದಿನನಿತ್ಯದ ಚಟುವಟಿಕೆಗಳನ್ನ ನೋಡಿದ್ರೆ ಅವರು ಯಾವುದೇ ರೀತಿಯಾಗಿ ಬೇರೆ ಕ್ಷೇತ್ರಕ್ಕೆ ಒಪ್ಪೋದಿಲ್ಲ ಮತ್ತು ಹಾಸನ ಕ್ಷೇತ್ರದಲ್ಲಿ ನಾನು ಮುಂದುವರಿತೇನೆ ಅಂತ ಪಟ್ಟನ್ನ ಈಗ ಹಿಡಿದಿದ್ದಾರೆ ಎಂಬಂತಹ ಅವರ ವರ್ತನೆ ಕಾಣಿಸ್ತಿರ್ತಕ್ಕಂಥದ್ದು Sharmita.
Fine, thank you Krishnamurthy. ಏನಾಗುತ್ತೆ ನೋಡೋಣ, ಫಾಲೋ ಅಪ್ ಮಾಡೋಣ. Thank you. ಹಳೇ ಮೈಸೂರು ಆಯ್ತು, ಮಧ್ಯ ಕರ್ನಾಟಕ ಟಾರ್ಗೆಟ್. ಅಮಿತ್ ಶಾ ದಂಡಯಾತ್ರೆ, 2 ದಿನ ಭರ್ಜರಿ ಕ್ಯಾಂಪೇನ್, ಚುನಾವಣಾ ಚಾಣಕ್ಯ ರಣತಂತ್ರ. ರಾಜ್ಯ ಬಿಜೆಪಿಯಲ್ಲಿ ಹುಮ್ಮಸ್ಸು. ಇದು ಚಾಣಕ್ಯ ಚಕ್ರವ್ಯೂಹದ ಸ್ಟೋರಿ. ರಾಜ್ಯ ವಿಧಾನಸಭೆ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಕರ್ನಾಟಕ ಗೆಲ್ಲೋದಕ್ಕೆ ಎಲ್ಲಾ ಪಕ್ಷಗಳು ತಮ್ಮದೇ ರೀತಿಯಲ್ಲಿ ರಣತಂತ್ರವನ್ನ ಮಾಡ್ತಾ ಇವೆ. ರಾಜ್ಯಕ್ಕೆ ಮತ್ತೆ ಬರ್ತಾ ಇದ್ದಾರೆ ಬಿಜೆಪಿಯ ಚಾಣಕ್ಯ ಅಮಿತ್ ಶಾ. ಇತ್ತೀಚೆಗೆ ತಾನೇ Mandya ದಲ್ಲಿ ಒಂದು ಸಮಾವೇಶದಲ್ಲಿ ಅಮಿತ್ ಶಾ ಅವರು ಬಂದು ಪಾಲ್ಗೊಂಡು ಹೋಗಿದ್ರು. ಅಂದ್ರೆ ಹಳೆ ಮೈಸೂರು ಭಾಗವನ್ನ ಟಾರ್ಗೆಟ್ ಮಾಡಿದ್ರು. Mandya ಆದ್ಮೇಲೆ ಈ ಸಲ ಹುಬ್ಬಳ್ಳಿ ಮತ್ತೆ ಬೆಳಗಾವಿಯಲ್ಲಿ ಅಮಿತ್ ಶಾ ಸಂಚಲನವನ್ನ ಉಂಟು ಮಾಡೋದಕ್ಕೆ ಬರ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮುಂಬೈ ಕರ್ನಾಟಕದಲ್ಲಿ ಮೋಡಿ ಮಾಡೋದಕ್ಕೆ ಅಮಿತ್ ಶಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ ರಾತ್ರಿ. ನಾಳೆ ರೋಡ್ ಶೋ ನಡೆಯುತ್ತೆ. ಜೊತೆಗೆ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶದಲ್ಲಿ ಅಮಿತ್ ಶಾ ಅವರು ಪಾಲ್ಗೊಳ್ತಾ ಇದ್ದಾರೆ. 15 ದಿನಗಳ ಅಂತರದಲ್ಲಿ, ಅಂದ್ರೆ 15 ದಿವಸದ ಹಿಂದೆ ಹುಬ್ಬಳ್ಳಿಗೆ ಮೋದಿ ಅವರು ಬಂದಿದ್ರು. ಸುಮಾರು 8 ಕಿಲೋಮೀಟರ್ ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ರು. 15 ದಿನದ ನಂತರ ಅಮಿತ್ ಶಾ ಅವರ ಭೇಟಿ ಆಗ್ತಾ ಇದೆ. ಅಂದ್ರೆ ಬಿಜೆಪಿಯ ಭದ್ರಕೋಟೆಯನ್ನ ಮತ್ತಷ್ಟು ಸುಭದ್ರಗೊಳಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಮುಂಬೈ ಕರ್ನಾಟಕದಿಂದ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲೋದಕ್ಕೆ ರಣತಂತ್ರ ನಡೀತಾ ಇದೆ. ಇನ್ನು ಅಮಿತ್ ಶಾ ಧಾರವಾಡದ ಕುಂದಗೋಳ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಯಾಕೆ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಕುಂದಗೋಳದಲ್ಲೇ ರೋಡ್ ಶೋ ಅನ್ನ ಮಾಡ್ತಾ ಇರೋದು ಯಾಕೆ? ಬಿಜೆಪಿಗೆ ಅಷ್ಟೊಂದು ಮುಖ್ಯ ಈ ಕುಂದಗೋಳ ಕ್ಷೇತ್ರ ಯಾಕಾಯ್ತು? ಆ ವಿವರಣೆಯನ್ನ ನಾವು ಕೊಡ್ತಾ ಹೋಗ್ತೀವಿ. ಈಗ ಎಲೆಕ್ಷನ್ ಅಂದ್ಮೇಲೆ ಸ್ಟ್ರಾಟಜಿಗಳು ಇರ್ಲೇಬೇಕಾಗುತ್ತೆ, ಗೆಲ್ಲುವಂತ ರಣತಂತ್ರಗಳನ್ನ ಮಾಡ್ಲೇಬೇಕಾಗುತ್ತೆ. ಈಗ ಯಾವ ಪ್ರದೇಶದಲ್ಲಿ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಅಲ್ಲಿ ಯಾವ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಬೇಕು, ಅಲ್ಲಿ ಏನ್ ಪ್ಲಾನ್ ಅನ್ನ ಮಾಡ್ಬೇಕು, ರೋಡ್ ಶೋ ಮಾಡ್ಬೇಕಾ, ಸಮಾವೇಶ ಮಾಡ್ಬೇಕಾ, ಎಷ್ಟ್ ಜನ ಕಾರ್ಯಕರ್ತರನ್ನ ಸೇರಿಸ್ಬೇಕು, ಯಾವ ತರ ಸಂದೇಶವನ್ನ ಕೊಡಬೇಕು ಪಕ್ಷ ಅಧಿಕಾರಕ್ಕೆ ಬರೋ ನಿಟ್ಟಿನಲ್ಲಿ ಅಥವಾ ಆ ಭಾಗದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದಕ್ಕೆ, ಈ ತರ ರಣತಂತ್ರಗಳು ಚುನಾವಣೆಯಲ್ಲಿ ಇದ್ದೇ ಇರುತ್ತೆ, ರಾಜಕೀಯ ಪಕ್ಷಗಳು ಮಾಡೇ ಮಾಡ್ತಾವೆ. ಈಗ ಕುಂದಗೋಳ ಕ್ಷೇತ್ರನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅಲ್ಲೇ ರೋಡ್ ಶೋ ಯಾಕೆ ಮಾಡ್ತಿರೋದು, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ deputy news editor Raghavendra Gudi. Raghavendra Gudi, ಸಹಜವಾಗಿ ನಾನು ಹೇಳ್ದಂಗೆ ಒಂದು ಚುನಾವಣೆ ಅಂತ ಬಂದಾಗ, ಸ್ಟ್ರಾಟಜಿಗಳು ಅಂತ ಬಂದಾಗ ಒಂದೊಂದು ಪ್ರದೇಶಕ್ಕೆ ಒಂದೊಂದ್ ತರ ಸ್ಟ್ರಾಟಜಿಯನ್ನ ಅಪ್ಲೈ ಮಾಡ್ಬೇಕಾಗುತ್ತೆ. ಈಗ ಕುಂದಗೋಳ ಕ್ಷೇತ್ರನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು?
ಶರ್ಮಿತಾ, ಉತ್ತರ ಪ್ರದೇಶದ ಅಮೇಥಿ ಇರ್ಬೋದು ಅಥವಾ ರಾಯಬರೇಲಿ ಇರ್ಬೋದು, ಅದು ಕಾಂಗ್ರೆಸ್ನ ಭದ್ರಕೋಟೆ ಅಂತೇಳಿ ಹೇಳಲಾಗ್ತಾ ಇತ್ತು. ಅದನ್ನ ಮುರಿಬೇಕು ಅಂತ ಅಲ್ಲಿ ಸ್ಮೃತಿ ಇರಾನಿ ಎಲೆಕ್ಷನ್ ನಿಂತರು. ಕೊನೆಗೆ ರಾಹುಲ್ ಗಾಂಧಿ ವಿರುದ್ಧ ಅಮೇಥಿ ಕ್ಷೇತ್ರದಲ್ಲಿ ಅವ್ರು ಗೆಲ್ತಾರೆ ಕೂಡ. ಈ ವಿಷಯವನ್ನ ಮತ್ತೆ ಈ ಎಕ್ಸಾಂಪಲ್ ಅನ್ನ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಧಾರವಾಡ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರ ಖಂಡಿತವಾಗಿಯೂ ಕೂಡ ಬಿಜೆಪಿಯ ಭದ್ರಕೋಟೆ ಆಗಿರ್ತಕ್ಕಂಥದ್ದು. ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅಲ್ಲಿಯ ಸಂಸದರ ಆಗಿದ್ದಾರೆ. ಆದ್ರೆ ಅದೇ ಕ್ಷೇತ್ರದಲ್ಲಿ ಸುಮಾರು 8 ಕ್ಷೇತ್ರಗಳು ಬರ್ತವೆ, ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ 2ರಲ್ಲಿ ಮಾತ್ರ ಕಾಂಗ್ರೆಸ್ ಇರ್ತಕ್ಕಂಥದ್ದು. ಒಂದು ಹುಬ್ಬಳ್ಳಿ ಧಾರವಾಡ ಈಸ್ಟ್ ನಲ್ಲಿ ಪ್ರಸಾದ್ ಅಬ್ಬಯ್ಯ ಇದ್ರೆ, ಇನ್ನೊಂದು ನೋಡ್ತಾ ಇದ್ರೆ ಕುಂದಗೋಳ ಕ್ಷೇತ್ರದಲ್ಲಿ ಕುಸುಮಾ ಶಿವಳ್ಳಿ ಅವರು ಅಲ್ಲಿ ಶಾಸಕರಾಗಿ ಇರ್ತಕ್ಕಂಥದ್ದು. ಹಾಗಿದ್ದಾಗ ಆದ್ರೆ ಬಿಜೆಪಿಗೆ ಏನಾಗ್ತಾ ಇದೆ ಅಂದ್ರೆ, ಕಳೆದ ಇತಿಹಾಸವನ್ನು ನಾವು ಗಮನಿಸ್ತಾ ಇದ್ರೆ, ಕುಂದಗೋಳದ ಈ ಒಂದು ವಿಧಾನಸಭಾ ಕ್ಷೇತ್ರಗಳ ಇತಿಹಾಸವನ್ನ ನೋಡ್ತಾ ಇದ್ರೆ, ಕಳೆದ 50ರಿಂದ 60 ವರ್ಷದಲ್ಲಿ ಕೇವಲ ಒಂದೇ ಒಂದು ಬಾರಿ ಮಾತ್ರ ಬಿಜೆಪಿಯಲ್ಲಿ ಗೆದ್ದಿರೋದು. ಅದನ್ನು ಹೊರತುಪಡಿಸಿದ್ರೆ ಜನತಾ ಪಕ್ಷ ಗೆದ್ದಿದೆ, ಜನತಾ ದಳ ಗೆದ್ದಿದೆ, ಕಾಂಗ್ರೆಸ್ ಗೆದ್ದಿದೆ. ಈಗ ಹಾಲಿ ಕೂಡ ಕಾಂಗ್ರೆಸ್ನ ಶಾಸಕಿಯಾಗಿರ್ತಕ್ಕಂಥ ಕುಸುಮಾ ಶಿವಳ್ಳಿ ಅವರೇ ಅಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಸಹಜವಾಗಿ ಬಿಜೆಪಿಗೆ ಏನಂದ್ರೆ ಆ ಕ್ಷೇತ್ರದಲ್ಲೂ ಕೂಡ ಪಾರುಪತ್ಯವನ್ನ ಸಾಧಿಸಬೇಕು, ಅದನ್ನು ಕೂಡ ಬಿಜೆಪಿಯ ಭದ್ರಕೋಟೆಯನ್ನಾಗಿ ಮಾಡ್ಕೊಳ್ಬೇಕು ಅಂತೇಳಿ ಉದ್ದೇಶ ಕೇಂದ್ರ ಮಟ್ಟದಲ್ಲೂ ಇದೆ. ಜೊತೆಗೆ ಅದನ್ನ ಜಿಲ್ಲಾ ಮಟ್ಟದಲ್ಲಿ ನೋಡಿದಾಗ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ಖಂಡಿತವಾಗಿದೆ. ಇದೇ ಕಾರಣದಿಂದಾಗಿ ಪ್ರಹ್ಲಾದ್ ಜೋಶಿ ಅಲ್ಲಿ ಸಾಕಷ್ಟು ಬಾರಿ ಪದೇ ಪದೇ ಅಲ್ಲಿ ಭೇಟಿಯನ್ನ ಕೊಡ್ತಾರೆ ಕುಂದಗೋಳ ಕ್ಷೇತ್ರಕ್ಕೆ. ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಉದ್ಘಾಟನೆ ಮಾಡುವಂಥದ್ದು ಅಥವಾ ಶಂಕುಸ್ಥಾಪನೆಯನ್ನ ಮಾಡುವಂಥದ್ದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಅದು ಓಟ್ ಆಗಿ ಕನ್ಸಾಲಿಡೇಟ್ ಆಗ್ತಾ ಇದೆಯಾ ಅಂತ ನೋಡಿದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ 2008ರಲ್ಲಿ SI ಚಿಕ್ಕನಗೌಡರು ಅಲ್ಲಿ ಶಾಸಕರಾಗಿರ್ತಾರೆ. ಅವರು ಕೂಡ ಬಿಜೆಪಿಯ ಸ್ಪರ್ಧೆ ಮಾಡಿದಂಥವ್ರು. ಕಲಘಟಗಿಯ ಶಾಸಕರಾಗಿದ್ದವ್ರನ್ನ ಅಲ್ಲಿ ಕರ್ಕೊಂಡು ಬಂದು ಒಂದು ಕುಂದಗೋಳ ಕ್ಷೇತ್ರದಲ್ಲಿ ನಿಲ್ಲಿಸಲಾಗುತ್ತೆ. ಅವರು 2008ರಲ್ಲಿ ಗೆಲ್ತಾರೆ ಕೂಡ. ಅವರು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ BS ಯಡಿಯೂರಪ್ಪನವರ ಸಂಬಂಧಿ ಕೂಡ ಆಗಿರ್ತಕ್ಕಂಥವ್ರು. ಒಂದು ಕಡೆಯಿಂದ ಅವರಿದ್ದಾರೆ, ಆದ್ರೆ ಅವರು ಪಕ್ಕದ ಅದರಗುಂಚಿಯಲ್ಲಿ ಇರ್ತಕ್ಕಂಥವ್ರು, ಅವರು ಹುಬ್ಬಳ್ಳಿಯ ಕ್ಷೇತ್ರಕ್ಕೆ ಬರುವಂತವ್ರು, ಅವರು ಕುಂದಗೋಳದ ನಿವಾಸಿಗಳಲ್ಲ. ಈ ಒಂದು ವಿಚಾರ ಇದೆಯಲ್ಲ, ಇದು ಅಲ್ಲಿಯ ಬಿಜೆಪಿಯಲ್ಲಿ ಎರಡು ಬಣಗಳನ್ನಾಗಿ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ. ಒಂದು ಸ್ಥಳೀಯರಾಗಿರ್ತಕ್ಕಂಥ MR Patil.
ಎಕ್ಸಾಕ್ಟ್ಲಿ ಗುಡಿ, ನೀವು ಎಕ್ಸ್ಪ್ಲೈನ್ ಮಾಡ್ದಂಗೆ 2008ರಲ್ಲಿ ಚಿಕ್ಕಣ್ಣಗೌಡರು ಗೆದ್ದಿದ್ರು. ಅದು ನೋಡೋದಾದ್ರೆ ಕಳೆದ 60 ವರ್ಷಗಳಲ್ಲಿ ಒಂದೇ ಒಂದ್ಸಲ ಬಿಜೆಪಿಗೆ ಅವಕಾಶ ಸಿಕ್ಕಿರೋದು. ಹಂಗ್ ನೋಡಕ್ ಹೋದ್ರೆ ಇಲ್ಲಿ ಒಂದಿಷ್ಟು ಸ್ಟ್ರಾಟಜಿಗಳನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಆ ಭಿನ್ನಮತ ಏನ್ ಸ್ಫೋಟಗೊಂಡಿದೆ ಆ ಭಾಗದಲ್ಲಿ ಅವರನ್ನೆಲ್ಲ ಒಟ್ಟುಗೂಡಿಸಿ ನೀವು ಒಟ್ಟಾಗಿ ಕೆಲಸ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ ಅನ್ನೋ ನಂಬಿಕೆ ಮೇಲೆ ಅಮಿತ್ ಶಾ ಅವರು ಈ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ಈ ರೋಡ್ ಶೋನ್ನ ನಡೆಸ್ತಾ ಇದ್ದಾರೆ, ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ಭಿನ್ನಮತ ಶಮನಕ್ಕೆ ಯಾವ ತರ ಯೋಜನೆಗಳನ್ನ ರೂಪಿಸ್ಕೊಂಡಿರ್ಬೋದು?
ಖಂಡಿತವಾಗಿ ಶರ್ಮಿತಾ, ಅದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅಂದ್ರೆ ಅಲ್ಲಿ MR Patil ಅಂತಕ್ಕಂಥ ಅವ್ರು ಸ್ಥಳೀಯರಿದ್ದಾರೆ, ಅವ್ರದ್ದು ಒಂದು ಬಣ ಇದೆ. ಅಂದ್ರೆ ಅಲ್ಲಿ SI ಚಿಕ್ಕನಗೌಡವ್ರಿಗೆ ಒಂದು ಟಿಕೆಟ್ ಅನ್ನು ಕೊಡ್ಲಾಗುತ್ತಾ ಅಥವಾ MR ಪಾಟೀಲ್ಗೆ ಕೊಡ್ಲಾಗುತ್ತಾ ಅನ್ನೋದು ಒಂದು ಪ್ರಶ್ನೆ. ಅಲ್ಲಿರ್ತಕ್ಕಂಥ ಯುವ ಮತದಾರರು ಜೊತೆಗೆ ಯುವ ಕಾರ್ಯಕರ್ತರು ಯಾರಿದ್ದಾರೆ ಅವರ ಬೆಂಬಲ ಹೆಚ್ಚಾಗಿ MR Patil ಅವರಿಗೆ ಇರ್ತಕ್ಕಂಥದ್ದು. ಉಳಿದ ಟ್ರೆಡಿಷನಲ್ ವೋಟರ್ಸ್ ಏನಿದ್ದಾರೆ ಅವರ ಬೆಂಬಲ ಅಲ್ಲಿ SI ಚಿಕ್ಕನಗೌಡರಿಗೆ ಇರ್ತಕ್ಕಂಥದ್ದು. ಹೀಗಾಗಿ ಬಿಜೆಪಿಯಲ್ಲಿ ಎರಡು ಬಣಗಳಿದಾವಲ್ಲ, ಈ ಎರಡು ಬಣಗಳ ರಾಜಕೀಯ ಕಾರಣದಿಂದಾಗಿ 2018ರಲ್ಲಿ CS Shivalli ಅವರು ಕೇವಲ ಕೆಲವು 100 ಮತಗಳ ಅಂತರದಲ್ಲಿ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಗಿರುತ್ತೆ. ಅವರ ನಿಧನಾನಂತರ ಅವರ ಪತ್ನಿ ಅವರ ಸ್ಥಾನದಲ್ಲಿ ಅಲ್ಲಿ ಚುನಾವಣೆಯ ಸ್ಪರ್ಧೆ ಮಾಡ್ತಾರೆ. ಅನುಕಂಪದ ಅಲೆ ಇದ್ರೂ ಕೂಡ ತುರುಸಿನ ಸ್ಪರ್ಧೆ ಆಗುತ್ತೆ. ಅವರು ಕೂಡ ಕೆಲವೇ ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಇದಕ್ಕೆ ಕಾರಣ ಏನು ಅಂತೇಳಿ ಹುಡುಕ್ತಾ ಇದ್ದಾಗ ಅಲ್ಲಿರ್ತಕ್ಕಂಥ ಬಣ ರಾಜಕೀಯ ಪ್ರಮುಖವಾಗಿ ಕಂಡು ಬರ್ತಾ ಇರುವಂತದ್ದು. ಈ ಬಣ ರಾಜಕೀಯವನ್ನ ಶಮನ ಮಾಡಬೇಕಾದ್ರೆ ಕೇಂದ್ರದ ನಾಯಕರು ಅಲ್ಲಿ ಅವಶ್ಯಕತೆ ಇದೆ ಅಂತೇಳಿ ಇವತ್ತು ಅಮಿತ್ ಶಾ ಅಲ್ಲಿಗೆ ಭೇಟಿಯನ್ನ ಕೊಡ್ತಾ ಇರೋದು. ಇದು ಒಂದು. ಯಾವಾಗ ಈ ಒಂದು ಕುಂದಗೋಳ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗುತ್ತೆ, ಧಾರವಾಡ ಕ್ಷೇತ್ರದಲ್ಲಿ ಅವರ ಮತವನ್ನ ಮತ್ತಷ್ಟು ಕಾನ್ಸಂಟ್ರೇಟ್ ಮಾಡೋದಕ್ಕೂ ಕೂಡ ಅದು ಕಾರಣ ಆಗುತ್ತೆ.
ಓಕೆ
ಇದು ಒಂದು ಹಂತದಲ್ಲಿ. ಇನ್ನು ಐತಿಹಾಸಿಕವಾಗಿ ನೋಡಿದಾಗ್ಲೂ ಕೂಡ ಶರ್ಮಿತಾ, ಅಲ್ಲಿ SR Bommai ಅಂದ್ರೆ ಇವತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಇದಾರಲ್ಲ, ಅವರ ತಂದೆಯವರು ಕೂಡ ಕುಂದಗೋಳ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಒಂದು ಬಾರಿ ಸೋತಿರ್ತಾರೆ. ಆ ಹಿನ್ನ ಅವತ್ತಿನಿಂದ ಗಮನಿಸ್ಕೊಂಡು ಬಂದ್ರೆ ಇದು ಕೂಡ ಬೇರೆ ಬೇರೆ ಪಕ್ಷದ ಅಲ್ಲಿ ಘಟಾನುಘಟಿ ನಾಯಕರು ಕೂಡ ಸ್ವತಂತ್ರ ಉದಾಹರಣೆಗಳಿದ್ದಾವೆ. ಹೀಗಾಗಿ ಆ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತೇಳಿ ಬಿಜೆಪಿ ಈ ಸರಿ ಒಂದು ಅವಕಾಶವನ್ನು ಹುಡುಕ್ತಾ ಇದೆ. ಆ ಅವಕಾಶ ಬಂದಂಗೂ ಇದೆ. ಯಾಕಂದ್ರೆ ಸ್ಥಳೀಯವಾಗಿ ಗಮನಿಸ್ತಾ ಇದ್ದಾಗ ಇವತ್ತು ಹಾಲಿ ಶಾಸಕಿಯಾಗಿರ್ತಕ್ಕಂಥ ಕುಸುಮಾ ಶಿವಳ್ಳಿ ಅವರ ಬಗ್ಗೆ ಹೆಚ್ಚಿನ ಒಲವುಗಳು ಕಂಡು ಬರ್ತಾ ಇಲ್ಲ. ಅದು ಸಾಕಷ್ಟು ಸರ್ವೆಗಳಲ್ಲೂ ಕೂಡ ಕಂಡು ಬಂದಿರುವಂತದ್ದು. ಹೀಗಾಗಿ ಅಲ್ಲಿ ಕಾಂಗ್ರೆಸ್ನಿಂದ ಅವರೇ ಚುನಾವಣೆಗೆ ನಿಲ್ತಾರಾ ಅಥವಾ ಅವರ ಆ ಒಂದು ಕ್ಷೇತ್ರದಲ್ಲಿ ನಿಲ್ಲೋದಕ್ಕೆ ಕಾಂಗ್ರೆಸ್ನಲ್ಲೇ ಕೂಡ ಸಾಕಷ್ಟು ಪೈಪೋಟಿ ಕೂಡ ಕಂಡು ಬರ್ತಾ ಇದೆ. ಇನ್ನೊಂದು ಕಡೆಯಿಂದ ಬಿಜೆಪಿಯಲ್ಲಿ ಬಣ ರಾಜಕೀಯ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಅವಕಾಶವನ್ನ ಬಳಸಿಕೊಳ್ಳೋದಕ್ಕೆ ಅಮಿತ್ ಶಾ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಪ್ರಹ್ಲಾದ್ Joshi ಪ್ರಯತ್ನವನ್ನ ಮಾಡ್ತಾರೆ.
Okay,
ಆ ನಿಟ್ಟಿನಲ್ಲಿ ಕುಂದಗೋಳ ಕ್ಷೇತ್ರವನ್ನೇ ಆಯ್ಕೊಂಡು ಅಲ್ಲಿ ಒಂದು ಈ ರೋಡ್ ಶೋನ ಮಾಡೋದಕ್ಕೆ ಅಮಿತ್ ಶಾ ನಿರ್ಧಾರ ಮಾಡಿರುವಂತದ್ದು. Sharmita.
fine, thank you Raghavendra Gudi ಈ ಕ್ಷಣದ ಅಪ್ಡೇಟ್ಸ್ಗೆ. Welcome back. ಬೆಂಗಳೂರಲ್ಲಿ ಮತ್ತೊಂದು ನಕಲಿ ಮಾರ್ಕ್ಸ್ ಕಾರ್ಡ್ ಜಾಲ ಬಯಲಿಗೆ ಬಂದಿದೆ. ನಕಲಿ ಮಾರ್ಕ್ಸ್ ಕಾರ್ಡ್ ದಂಧೆಕೋರರ ಮೇಲೆ ಸಿಸಿಬಿ ಅಧಿಕಾರಿಗಳ ದಾಳಿಯನ್ನು ಮಾಡಿದ್ದಾರೆ. 5 ಸಂಸ್ಥೆಗಳ ಮೇಲೆ ದಾಳಿಯನ್ನು ನಡೆಸಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. 6,600ಕ್ಕೂ ಹೆಚ್ಚು ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ದೇಶದ ವಿವಿಧ ವಿವಿಗಳ ಹೆಸರಿನ ನಕಲಿ ಮಾರ್ಕ್ಸ್ ಕಾರ್ಡ್ಗಳು ಈ ಸಂದರ್ಭದಲ್ಲಿ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗಿದೆ. ಇದೇ ಸಂದರ್ಭದಲ್ಲಿ 22 ಕಂಪ್ಯೂಟರ್ಗಳು ಹಾಗೇನೆ ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಕರ್ನಾಟಕದ ಬೆಂಗಳೂರು, ಕುವೆಂಪು ವಿವಿಗಳ ಅಂಕಪಟ್ಟಿ, ಕರ್ನಾಟಕದ 2 ಸೇರಿ 6 ವಿವಿಗಳ ಅಂಕಪಟ್ಟಿಯನ್ನ ವಶಕ್ಕೆ ಪಡೆಯಲಾಗಿದೆ. ವಿಕಾಸ್ ಎಂಬಾತನನ್ನ ಬಂಧಿಸಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು. 5 ಸಂಸ್ಥೆಗಳ ಮೇಲೆ ದಾಳಿಯನ್ನ ಮಾಡಿರೋದು ವಿಕಾಸ್ ಅನ್ನೋ ವ್ಯಕ್ತಿಯನ್ನ ಈಗ ಬಂಧಿಸಿ ತೀವ್ರ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅಂದ್ರೆ ಬೆಂಗಳೂರಲ್ಲಿ ರಿಪೀಟೆಡ್ಲಿ ಈ ತರ ಜಾಲ ಪತ್ತೆ ಆಗ್ತಾ ಇದೆ, ನಕಲಿ ಮಾರ್ಕ್ಸ್ ಕಾರ್ಡ್ನ ಜಾಲ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ reporter Muniraju. Muniraju, first of all ಈ ತರದೊಂದು ಜಾಲ ಇದೆ, ದಂಧೆ ನಡೆಸ್ತಾ ಇದ್ದಾರೆ ಅಂತ ಈ ಪ್ರಕರಣ ಬಯಲಿಗೆ ಬಂದಿದ್ದು ಹೆಂಗೆ?
ಶರ್ಮಿತಾ, ಏನು ಬೆಂಗಳೂರಿನಲ್ಲಿ ಒಂದು ನಕಲಿ ಮಾರ್ಕ್ಸ್ ಕಾರ್ಡ್ ಜಾಲವೇ ಒಂದು ದೊಡ್ಡದಾಗಿ ಬೆಳೀತಾ ಇದೆ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಹಿಂದೆ ಸುಮಾರು 2 ತಿಂಗಳ ಹಿಂದೆ ಅಷ್ಟೇ ಸುಮಾರು ಒಂದು 3-4 ಕೇಂದ್ರಗಳ ಮೇಲೆ ಸಿಸಿಬಿ ಪೊಲೀಸರು ದಾಳಿಯನ್ನ ಮಾಡಿದ್ರು. ಈ ವೇಳೆ 1700 ನಕಲಿ ಮಾರ್ಕ್ಸ್ ಕಾರ್ಡ್ ಅನ್ನ ಪತ್ತೆ ಮಾಡಿದ್ರು. ಈಗ ಮತ್ತೆ ಅದೇ ರೀತಿಯಾಗಿ ಒಂದು ದೊಡ್ಡ ರಾಕೆಟ್ ಅನ್ನ ಈಗ ಸಿಸಿಬಿ ಪೊಲೀಸರು ಭೇದಿಸಿರುವಂತದ್ದು. 5 ಇನ್ಸ್ಟಿಟ್ಯೂಟ್ಗಳ ಮೇಲೆ ಒಂದು ಸಿಸಿಬಿ ಪೊಲೀಸರು ದಾಳಿ ಮಾಡಿ ಸುಮಾರು 6800 ಅಷ್ಟು ಮಾರ್ಕ್ಸ್ ಕಾರ್ಡ್ಗಳನ್ನ ಈಗ ಜಪ್ತಿ ಮಾಡಿದ್ದಾರೆ. ಈಗ ಅವುಗಳಲ್ಲಿ ಏನು ಬೆಂಗಳೂರು ವಿವಿ, ಕುವೆಂಪು ವಿವಿ ಸೇರಿದಂತೆ ದೇಶದ ಪ್ರತಿಷ್ಠಿತ ಒಂದು ವಿವಿಗಳ ಒಂದು ಮಾರ್ಕ್ಸ್ ಕಾರ್ಡ್ಗಳೇ ಈಗ ಅವರ ಬಳಿ ಸಿಕ್ಕಿರುವಂತದ್ದು. ಈಗ ಆ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡ್ಕೊಂಡು ಅವುಗಳ ನೈಜತೆಯನ್ನ ಪ್ರಶ್ನೆ ತನಿಖೆ ಮಾಡೋ ಸಲುವಾಗಿ ಈಗ ವಿವಿಗಳಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಏನು ಪದೇ ಪದೇ ಆಗಿ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಒಂದು ಜಾಲ ಸಿಗ್ತಾ ಇದೆ. ಕೆಲವು ವಿದ್ಯಾರ್ಥಿಗಳೇನಿದ್ರೆ ಆ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲಿ ಮಾರ್ಕ್ಸ್ ಕಾರ್ಡ್ ಅನ್ನ ಪಡ್ಕೊಂಡು ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಅವ್ರಿಗೆ ಒಂದು ಸ್ವಲ್ಪ ಏರುಪೇರಾಗುತ್ತೆ ಅಥವಾ ಅದನ್ನ ವೆರಿಫೈ ಮಾಡೋ ಹೊತ್ನಲ್ಲಿ ಇದು ನಕಲಿ ಅನ್ನೋದು ಗೊತ್ತಾಗುತ್ತೆ. ಈ ಸಂದರ್ಭದಲ್ಲಿ ಅವರು ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸನ್ನ ದಾಖಲು ಮಾಡಿದಾಗ ಅವುಗಳ ಒಂದು ಅಸಲಿ ಬಣ್ಣ ಈಗ ಹೊರಗಡೆ ಬರ್ತಾ ಇರೋದು. ಈಗಾಗಲೇ ಏನು ಕಳೆದ 2 ದಿನಗಳಿಂದ ಬೆಂಗಳೂರಿನ JP ನಗರ, ಭದ್ರಪ್ಪ ಲೇಔಟ್ ಹಾಗೂ ಏನು ಕಸ್ಟಡಿಗೆ ಪಡ್ಕೊಂಡು ಆತನನ್ನು ಸಹ ವಿಚಾರಣೆ ಮಾಡ್ತಾ ಇರುತ್ತದೆ. ಇನ್ನ ಉಳಿದಂತೆ ಆತನ ಜೊತೆ ಬೇರೆ ಯಾರ್ಯಾರಿದ್ದಾರೆ ಮತ್ತೆ ಆ ಒಂದು ಮಾರ್ಕ್ಸ್ ಕಾರ್ಡ್ಗಳು ನಕಲಿಯ ಅಸಲಿಯ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಸಿಸಿಬಿ ಪೊಲೀಸರು ಮಾಡ್ತಾ ಇದ್ದಾರೆ. Sharmita.
Fine, thank you Muniraju.